ಗದಗ ಜಿಲ್ಲಾ Mundaragi ತಾಲೂಕಿನ ಹೆಸರೂರು ಕಕ್ಕೂರ ತಾಂಡ ಗ್ರಾಮದಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಭೂಮಿ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದ್ದಾರೆ.
ಹೌದು, ಗದಗ ಜಿಲ್ಲಾ Mundaragi ತಾಲೂಕಿನ ಹೆಸರೂರು ಕಕ್ಕೂರು ತಾಂಡಾ ಗ್ರಾಮದಲ್ಲಿ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಹೆಸರೂರು ಗ್ರಾಮದ ರೈತರ ಬಹುದಿನಗಳ ಬೇಡಿಕೆ ರಸ್ತೆ ದುರಸ್ತಿ ಕಾಮಗಾರಿ ಆರಂಭ ಆಗ್ತಿರುವುದು. ಈ ಗ್ರಾಮದಲ್ಲಿ ಇನ್ನು ಅನೇಕ ಸಮಸ್ಯೆಗಳಿವೆ. ಮುಂದಿನ ದಿನಮಾನಗಳಲ್ಲಿ ಅವುಗಳನ್ನು ಕೂಡ ಪೂರ್ಣಗೊಳಿಸ್ತೇನೆ. ಸದ್ಯ congress ಸರ್ಕಾರ ಅಧಿಕಾರದಲ್ಲಿದ್ದು, ಸರ್ಕಾರದಲ್ಲಿ ಅನುದಾನದ ಕೊರತೆಯಿಂದ congress ಶಾಸಕರು ಕೂಡ ಯಾವುದೇ ಕಾಮಗಾರಿಗಳನ್ನು ಮಾಡ್ತಿಲ್ಲ. ಹೀಗಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಹಿನ್ನಡೆಯಾಗ್ತಿದೆ. ಗ್ರಾಮಸ್ಥರೆಲ್ಲರೂ ಸಹಕರಿಸಿ ಗುಣಮಟ್ಟದ ಕಾಮಗಾರಿಯನ್ನು ಮಾಡಿಕೊಳ್ಳಬೇಕು ಅಂತ ಹೇಳಿದರು.
ಸುಮಾರು ಹತ್ತು ಲಕ್ಷ ರೂಪಾಯಿಗಳ ಅಂದಾಜು ಮೊತ್ತದಲ್ಲಿ ನಾಲ್ಕು ಕೊಠಡಿಗಳ ಸ್ಲ್ಯಾಬ್ಗಳನ್ನು ಹಾಕುವಂಥದ್ದು, ಫ್ಲೋರಿಂಗ್ ಮಾಡುವಂಥದ್ದು ಮತ್ತು ಇಡೀ ಶಾಲೆಗೆ ಒಂದು ಪೇಂಟನ್ನು ಮಾಡಿ ಹೊಸದಾಗಿ ಒಂದು ಕಳೆ ಕೊಡುವ ರೂಪದಲ್ಲಿ ಒಂದು ಅನುದಾನವನ್ನು ನಿಮ್ಮ ಹೆಸರೂರು ಗ್ರಾಮಕ್ಕೆ ಬಂದಿದೆ. ಅದೇ ಥರ ಸುಮಾರು ಹದಿನೈದು ಲಕ್ಷ ರೂಪಾಯಿಗಳಲ್ಲಿ ಏನು ಈಗ ಸಿ ಸಿ ರಸ್ತೆಗೆ ಭೂಮಿ ಪೂಜೆಯನ್ನು ಸಹಿತ ಮಾಡಿ ಬಂದಿದ್ದೀವಿ. ಇದು ನಿಮ್ಮೂರದೇ, ಯಾವುದು ಬೇರೆ ಊರಿದ ಬಗ್ಗೆ ಮಾಡಿಲ್ಲ ನಾವು. ಹಾಗಾಗಿ ತಾವು ರೈತರು, ಇಲ್ಲಿರುವಂಥ ಹಿರಿಯರು ತಾವೇನು ಕೇಳ್ತಾ ಇದ್ದೀರಿ ಅಲ್ಲಿ ರಸ್ತೆ ಬಗ್ಗೆ, ಅದು ಸಹಿತ ಒಂದು ವಾರದಿಂದ ನನಗೊಬ್ಬರು ಫೋನ್ ಹಾಕಿ ಫೋಟೋ ಹಾಕಿದ್ರು. ಹಾಗಾಗಿ ನಮ್ಮ ಇಂಜಿನಿಯರ್ ಅವರಿಗೂ ಸಹಿತ ಅದನ್ನು ತಿಳಿಸಿದ್ದೀನಿ. ಅದನ್ನು ಸಹಿತ ಸರಿಪಡಿಸುವಂಥ ಕೆಲಸ ಮಾಡ್ತೀವಿ. ಈಗ ನಿಮಗೇನು ರಸ್ತೆ ಬೇಡ ಅಂದ್ರೆ ಇಲ್ಲಿ ಹಾಕಿ ಕೊಡ್ತೀನಿ ಬಿಡಿ, ತೊಂದರೆ ಏನಿಲ್ಲ. ಅಲ್ಲಿ ರಸ್ತೆ ಬೇಕಾದ್ರೆ ನಿಮ್ಗೆ ಅರ್ಜೆಂಟ್ ಐತಂದ್ರೆ ಆ ದುಡ್ಡನ್ನು ತೆಗೆದು ಇಲ್ಲೇ ಎಸ್ಟಿಮೇಷನ್ ಮಾಡಿಸ್ತೀನಿ. ನೀವೇನು ಹಿರಿಯರು ಏನು ನೀವು ಊರಿನವ್ರು ಏನು ನೀವು ತೊಗೋತಿರಲ್ಲ, ಆ ನಿರ್ಧಾರಕ್ಕೆ ನಾ ಬದ್ಧ ಅದೀನಿ. ಹಾಗಾಗಿ ಅದನ್ನು ಕೆಲಸ ನೀವೇನು ಮಾಡ್ಬೇಕಂತೀರಿ, ಇದು ಗ್ರಾಮ ಪಂಚಾಯತಿಯವರು ಮಾಡುವಂಥ ಕೆಲಸ. ಸಣ್ಣ ಪುಟ್ಟ ಇರುವಂಥದ್ದನ್ನು ಒಂದು ಡ್ರೈನೇಜ್ ಸಿಸ್ಟಮಿಗೆ ಮಾಡಿಕೊಡ್ಬೇಕಾಗಿದ್ದು ಪಿ ಡಿ ಒ ಅವರು ಮಹತ್ವದ ಜವಾಬ್ದಾರಿ, ಜೊತೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಅಂತ ಸಣ್ಣ ಕೆಲಸವನ್ನು ಮಾಡಿಕೊಡ್ಬೇಕು. ಅವ್ರು ಆಲ್ರೆಡಿ ಎರಡು ಬಾರಿ ದುರಸ್ತಿಯನ್ನು ಮಾಡಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ಒಂದು ಬಾರಿ ನಮ್ಮೆಲ್ಲ ಇಂಜಿನಿಯರ್ಸು ಬಂದಿದ್ದಾರೆ ನಮ್ಮ ಜೊತೆಯಲ್ಲಿ, ಏನು ಮಾಡಬೇಕು ಏನಿಲ್ಲ, ಯಾವುದರಿಂದ ಈ ಸಮಸ್ಯೆನ ಬಗೆಹರಿಸ್ಲಿಕ್ಕೆ ನೋಡೋಣ. ಅಲ್ರಿ, ನಾನು ಬಂದಿದ್ದೀಗ, ನಾನು ಅವಾಗನ ಹಿಂದೆ ಬಂದಾಗನೂ ಹೇಳಿದ್ದೀನಿ, ಆದ್ರೆ ಆ ರಸ್ತೆ ಬಗ್ಗೆ ಬಂದಿಲ್ಲ. ನಮ್ಗೆ ಮೇ ಮುಂದ್ಗಡೆ ಕೊಡ್ತಿರೋ ರಸ್ತೆ ಬಗ್ಗೆ ಮೊದಲು ಮಾಡ್ಕೊಡ್ರಿ ಅಂತಂದ್ರಿ, ಅವಾಗ ಮಾಡಿಸಿದ್ರು ಅದನ್ನ. ಅದ್ರಾಗ ಒಂದಿಷ್ಟು ಅಮೌಂಟ್ ನಿಮಗೆ ಇಲ್ಲೇ ಹಾಕ್ತೀವಿ, ಅರ್ಜೆಂಟ್ ಇರೋದ್ರಿಂದ ಹಾಕ್ಕೊಡ್ತೀವಿ. ಅದ್ರ ಬಗ್ಗೆ ನೀವು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಮಾಡ್ಕೊಡುವಂಥದ್ದು ನನ್ನ ಜವಾಬ್ದಾರಿ, ಅದನ್ನ ಮಾಡ್ಕೊಡ್ತೀನಿ. ಈಗ ಇವ್ರು ಮಾಡಿಲ್ಲ ಅಂದ್ರೆ ನಾವು ಮಾಡ್ಕೊಡ್ತೀನಿ. ಈಗ ಪಂಚಾಯತಿ ಅವ್ರಿಗೆ ನೀವು ಹಲವು ಬಾರಿ ಕೇಳ್ಕೊಂಡಿವಿ ಅಂತ ನೀವು ಹೇಳ್ತಿದ್ದೀರಿ, ಆದ್ರೆ ಇಲ್ಲಿರೋ ಪಿ ಡಿ ಒಗೆ ಒಂದ್ಸಲ ನೀವು ಪಾಠ ಕಲಿಸ್ಬೇಕು. ನಿಮ್ಮೂರಾಗ ಪಿ ಡಿ ಒ ಅದಾನಲ್ರಿ, ನಿಮ್ಮೂರಾಗ ಐತಿ, ನಿಮ್ಮೂರಾಗ ಪಂಚಾಯತಿ ಐತಿ, ಗ್ರಾಮ ಪಂಚಾಯತಿ ಐತಿ. ಪಿ ಡಿ ಒನ ಒಂದ್ಸಲ ಕುಂದರ್ರಿ, ಒಂದ್ಸಲ ಗೊತ್ತಾಗ್ತದ ಅವ್ರಿಗೆ ಅವ ಏನ್ ಮಾಡ್ತಾನೆ ಏನಿಲ್ಲ ಅಂತೇಳಿ. ಹಾಗಾಗಿ ಆ ಕೆಲಸನೂ ಸಹಿತ ಮಾಡ್ಕೊಡ್ತೀವಿ. ನಮ್ಮೆಲ್ಲ ಮುದ್ದು ವಿದ್ಯಾರ್ಥಿಗಳದಾರ, ವಿದ್ಯಾರ್ಥಿಗಳ ಮುಂದೆ ಅತ್ಯಂತ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನ ನಮ್ಮ ಏನು ಇವರಿದ್ದಾರೆ, ಹೆಡ್ ಮಾಸ್ಟರ್ ಇದ್ದಾರೆ, ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಮುಗಿದ ಮೇಲೆ ನೀವು ಏನು ರಸ್ತೆಗೆ ಹೇಳ್ತೀರ ಅಲ್ಲಿ ಹೋಗೋಣ, ಅಲ್ಲಿ ಹೋಗಿ ಮಾತಾಡೋಣ, ಅಲ್ಲಿ ಹೋಗಿ ಕಚ್ಚಾಡೋಣ. ಆದ್ರೆ ಏ ಸುಮ್ನಿರಪ್ಪ ನಂಗೆ ಅಣ್ಣ, ಸುಮ್ನಿರಪ್ಪ, ಕೈ ಮುಗಿತೀನಿ, ಕೈ ಮುಗಿತೀನಪ್ಪ, ಎಷ್ಟರ ಏನು ಅಣ್ಣ ನಿನಗೆ ಹೇಳಿದ್ರೆ ಮತ್ತೆ ಅದು ಗೌರವ ಹೋಗುತ್ತೆ ನಿನಗೆ, ಬ್ಯಾಡ ಬಿಡಪ್ಪ. ವಿದ್ಯಾರ್ಥಿಗಳ ದೃಷ್ಟಿಯಿಂದ ಇನ್ನು ಈ ಕಂಪೌಂಡ್ ಆಗ್ಬೇಕು, ಈ ಪ್ರೌಢಶಾಲೆ ಕಂಪೌಂಡ್ ಆಗ್ಬೇಕು, ಇನ್ನು ಬೇರೆ ಬೇರೆ ಕೆಲಸಗಳು ಏನಾಗಬೇಕು ಅದ್ರ ಬಗ್ಗೆನೂ ಸಹಿತ ಪ್ರಸ್ತಾವನೆಯನ್ನ ಸಲ್ಲಿಸಿ ಈ ಪ್ರೌಢಶಾಲೆಗೆ ಬರುವಂಥ ಕೆಲಸವನ್ನ ಮಾಡಿಕೊಡ್ತೀವಿ. ಅದಕ್ಕಿಂತ ಹೆಚ್ಚಾಗಿ ಬಹುದಿನದ ಬೇಡಿಕೆ, ನಮ್ಮೆಲ್ಲ ಊರಿನವ್ರ ಬೇಡಿಕೆ ಐತಿ, ಏನಂತೇಳಿ ನಮ್ಮ ಜಾಗ ಏನು ತಗೊಂಡಿವಲ್ಲ ಅವ್ರದ್ದೆಲ್ಲರೂ ಹಕ್ಕುಪತ್ರ ಕೊಡುವಂಥದ್ದು ಏನೇನು ಜಾಗ ಉಳಿದಿದೆ ಒಂದು ಹಂತಕ್ಕೆ ಬಂದಿದೆ. ಸುಮಾರು ಎರಡು ವರ್ಷದಿಂದ ಅದನ್ನು ನಾವು ಪ್ರಯತ್ನ ಮಾಡ್ತಾ ಇದೀವಿ, ನಿಮ್ಮ ಗಮನಕ್ಕಿರಲಿ, ಒಂದು ಹಂತಕ್ಕೆ ಬಂದಿದೆ ಅದು. ನಿಮಗೆ ಅದು ನಿಮ್ಮ ನಿಮ್ಮ ಆಸ್ತಿನ ನಿಮಗೆ ಕೊಡಿಸ್ಬೇಕಲ್ಲ. ಈಗೆಲ್ಲ ನೀವೆಲ್ಲ ಹೆಚ್ಚುವರಿ ಉಳಿದಿರುವಂಥದ್ದು ನಾವು ಕೊಡಿಸುವಂಥದ್ದು ನನ್ನ ಜವಾಬ್ದಾರಿ ಇದೆ. ಆಲ್ರೆಡಿ ಹೈಕೋರ್ಟಲ್ಲಿದೆ, ಅದನ್ನು ನಾವೇ ಎ ಸಿ ಅವರು ಡಿ ಸಿ ಅವರೇ ಸ್ವತಃ ಹೈಕೋರ್ಟಿಗೆ ಹೋಗಿ ಅಟೆಂಡ್ ಆಗ್ತಾ ಇದ್ದಾರೆ. ಎ ಸಿ ಆಫೀಸ್ ಸುಟ್ಟಿದ್ರು ಅಂತ ನಮ್ಮೆಲ್ಲ ದಾಖಲಾತಿಗಳು ಹೋಗ್ಬಿಟ್ಟಿತ್ತು. ಹಾಗಾಗಿ ಅದ್ರ ಬಗ್ಗೆನೂ ಸಹಿತ ನಿಮಗೆ ಇಲ್ಲಿ ಎ ಸಿ ಅವರು ಬಂದು ಮೂರ್ನಾಲ್ಕು ತಿಂಗಳಿಂದ ಅವ್ರು ಬಂದು ವಿಸಿಟ್ ಮಾಡಿ ಹೋಗ್ಯಾರ. ಅವರೆಲ್ಲವೂ ಸಹಿತ ಪ್ರಯತ್ನಗಳು ನಾವು ಮಾಡ್ತಾ ಇದ್ದೀವಿ. ಬಹುದೊಡ್ಡ ಬೇಡಿಕೆ ಅದು ನಮ್ಮ, ಯಾಕಂದರೆ ಯಾರಾದರೂ ಒಂದು ಮನೆ ಕಟ್ಟಿಸ್ಕೋಬೇಕು, ಇಲ್ಲೆಲ್ಲೋ ಯಾರಿಗಾರ ಪ್ಲಾಟ್ ಕೊಡ್ಬೇಕಂದ್ರೆ ಆಗ್ತಿಲ್ಲ. ಹಾಗಾಗಿ ಆ ಕೆಲಸನೂ ಸಹಿತ ಸರಿ ಹೋಗ್ತದೆ, ಅದನ್ನು ಸಹಿತ ಮಾಡಿಕೊಡ್ತೀವಿ. ಇನ್ನು ಉಳಿದಿರೋಂಥ ಯಾವ ಬೇಡಿಕೆಗಳಿದ್ರೂ ಸಹಿತ ಅದನ್ನು ಮಾಡಿಕೊಡುವಂಥ ಕೆಲಸ ನಾವೆಲ್ಲರೂ ಸೇರಿ ವೇದಿಕೆ ಮೇಲೆ ಇರುವಂಥ ಎಲ್ಲ ಹಿರಿಯರಿಂದ ಸೇರಿಕೊಂಡು ನಮ್ಮೆಲ್ಲ ಕಾರ್ಯಕರ್ತರನ್ನು ಸೇರಿಕೊಂಡು ಆ ಕೆಲಸವನ್ನು ಮಾಡಿಕೊಟ್ಟು ನೀಡಿರೋ ಕೆಲಸ ಮಾಡ್ತಾ ಇದ್ದೀವಿ. ಆಲ್ರೆಡಿ ನಿಮ್ಮ ಆಸ್ತಿ ಬಗ್ಗೆ ಭಾಳಷ್ಟು ಜನ ನಮ್ಮ ಸದಸ್ಯರು ಅದನ್ನು ಫಾಲೋ ಅಪ್ ಮಾಡಕತ್ತಾರೆ, ಗ್ರಾಮ ಪಂಚಾಯತಿ ಸದಸ್ಯರು. ಅದು ಒಂದು ಹಂತಕ್ಕೆ ಬಂದಿದೆ. ಇನ್ನೊಂದು ಬಾರಿ ಇನ್ನೊಂದು ಭಾಳ ಅಂದ್ರೆ ಇನ್ನೊಂದಿಷ್ಟು ದಿನ ಹೋಗ್ತದೆ, ಯಾಕಂದ್ರೆ ಅವ್ರು ಎವಿಡೆನ್ಸ್ ಕೊಡಬೇಕಾಗತ್ತೆ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಕರಬಸಪ್ಪ ಹಂಚಿನಾಳ್, ಅನಂತಗೌಡ ಪಾಟೀಲ್, ಕುಮಾರಸ್ವಾಮಿ ಹಿರೇಮಠ, ರಜನಿಕಾಂತ್ ದೇಸಾಯಿ, ಬಸವರಾಜ್ ಬಿಳಿಮಗ್ಗದ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರಾದ ಬನ್ನಪ್ಪ ಚೂರಿ, ವೀರೇಶ್ ಹಿರೇಮಠ್, ನಾಗರಾಜ್ ಸಾಳಂಕಿ, ಮಂಜಪ್ಪ ಹಳ್ಳಿ, ರಂಗನಾಥ ನಾಯಕ್, ಸುಪುತ್ರಪ್ಪ ಪೂಜಾರ್, ಗೋವಿಂದಪ್ಪ ಪೂಜಾರ್, ನಾಗರಾಜ್ ಗುಡಿಮನಿ, ದೇವು ಹಡಪದ್ ಮುಂತಾದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹೌದೌದು ಸರ್, ಅವ್ರ ಹೊಲ್ದಾರ ಮಾಡಿಬಿಟ್ಟು.